ಖಾಸಗೀಕರಣ ವಿರೋಧಕ್ಕೆ ಧಿಕ್ಕಾರ, ಧಿಕ್ಕಾರ.
KPTCL Employees Union! KPTCL Employees Union! KPTCL Employees Union! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ವಿದ್ಯುತ್ ಕ್ಷೇತ್ರ ಅನ್ನೋದು ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿದೆ. ರೈತರು, ಕಾರ್ಖಾನೆಗಳು, ಸಣ್ಣಪುಟ್ಟ ಕೈಗಾರಿಕೆಗಳು ಬಹಳಷ್ಟು ಜನ ವಿದ್ಯುತ್ ವ್ಯವಸ್ಥೆ ಮೇಲೆ ಅವಲಂಬಿತರಾಗಿದ್ದಾರೆ. ಭಾರತ ದೇಶದ ಅಭಿವೃದ್ಧಿಗೆ ಬಹುಪಾಲು ವಿದ್ಯುತ್ ಕ್ಷೇತ್ರ ಪ್ರಮುಖ ಪಾತ್ರ ವಹಿಸಿದೆ. ಆದರೆ ವಿದ್ಯುತ್ ಕ್ಷೇತ್ರವನ್ನು ಇದೀಗ ಕೇಂದ್ರ ಸರ್ಕಾರ ಖಾಸಗೀಕರಣ ಮಾಡಲು ಬಿಲ್ ಜಾರಿಗೊಳಿಸಲು ಮುಂದಾಗಿರುವುದು ಪ್ರತಿಭಟನೆಗೆ ಪ್ರಮುಖ ಕಾರಣವಾಗಿದೆ. ಭಾರತ ದೇಶಾದ್ಯಂತ ಕೇಂದ್ರ ಸರ್ಕಾರ ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡಿ ವಿದ್ಯುತ್ ಸರಬರಾಜು ಹಾಗೂ ವಿತರಣೆಯನ್ನು ಖಾಸಗಿ ಕ್ಷೇತ್ರಕ್ಕೆ ಕೊಡಬೇಕೆಂದು ಬಿಲ್ ಜಾರಿಗೆ ತರುತ್ತಿರುವುದನ್ನು ವಿರೋಧಿಸಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಮತ್ತು ಸಂಸ್ಥೆಗಳ ಒಕ್ಕೂಟದ ವತಿಯಿಂದ ದೇಶಾದ್ಯಂತ ವಿದ್ಯುತ್ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಧಿಕಾರಿಗಳು ಹಾಗೂ ನೌಕರರು ಒಂದು ದಿನದ ಮುಷ್ಕರ ನಡೆಸುತ್ತಿದ್ದು, ಪಾಂಡವಪುರ ಪಟ್ಟಣದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಚೇರಿ ಮುಂಭಾಗ ಪಾಂಡವಪುರ ವಿಭಾಗ ವ್ಯಾಪ್ತಿಯ ನಿಗಮದ ಅಧಿಕಾರಿಗಳು, ನೌಕರರು, ಸಿಬ್ಬಂದಿ ವರ್ಗದವರು, ವಿದ್ಯುತ್ ಗುತ್ತಿಗೆದಾರರು, ಕೇಂದ್ರ ಸಮಿತಿ ಸದಸ್ಯರು, ಸ್ಥಳೀಯ ಸಮಿತಿ ಸದಸ್ಯರು, ನಿವೃತ್ತ ಪಿಂಚಣಿ ನೌಕರರ ಸಂಘದವರು, ನೌಕರರ ಸಂಘದವರು ಒಗ್ಗೂಡಿ ಕೆಲಕಾಲ ಸಾಂಕೇತಿಕವಾಗಿ ಪ್ರತಿಭಟಿಸಿ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಈ ಮುಷ್ಕರದಲ್ಲಿ ಕೇಂದ್ರ ಸಮಿತಿ ಸದಸ್ಯರಾದ ಶೇಷಣ್ಣ, ರಾಮಣ್ಣ, ಸ್ವಾಮಿಗೌಡ, ಸ್ಥಳೀಯ ಸಮಿತಿ ಅಧ್ಯಕ್ಷ ದೇವರಾಜು, ಕೇಂದ್ರ ಸಮಿತಿ ಸದಸ್ಯ ಅಭಿಷೇಕ್, ಕಚೇರಿಯ ಎಡಬ್ಲ್ಇ ರಾಘವೇಂದ್ರ, ಎಡಬ್ಲ್ಇ ರವಿಕುಮಾರ್, ಸಹಾಯಕ ಲೆಕ್ಕಾಧಿಕಾರಿ ಮನ್ಸೂರ್, ಸಹಾಯಕ ಇಂಜಿನಿಯರ್ ಸುಷ್ಮಾ, ತಾಂತ್ರಿಕ ವಿಭಾಗದ ಸಹಾಯಕ ಇಂಜಿನಿಯರ್ ರೂಪಿಣಿ, ಹಿರಿಯ ಸಹಾಯಕ ಅಧಿಕಾರಿ ಸತೀಶ್, ಕಲ್ಯಾಣ ಸಮಿತಿ ಮುಖಂಡರಾದ ದಯಾನಂದ್, ಮುರಳಿ ಸೇರಿದಂತೆ ನಿಗಮದ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ವ್ಯವಸ್ಥೆ ಈ ಖಾಸಗೀಕರಣ ಆದರೆ, ಸೊ ಹಂಗಾಗಿ ನಾವೆಲ್ಲ ಸೇರಿ ನೌಕರರ ಸಂಘದ ಜೊತೆ ನಾವೆಲ್ಲ ಕೈ ಜೋಡಿಸ್ಕೊಂಡು ಈ ಒಂದು ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾಗೋಣ ಅಂತೇಳಿ.
ಇದೆ. ಮುಂದಿನ ದಿನಗಳ ಯುವ ಪೀಳಿಗೆಗಳಿದ್ರೆ ದಯವಿಟ್ಟು ಈ ಸಂಘ, ಈ ಸಂಸ್ಥೆ ಉಳಿಸ್ಕೋಬೇಕು ಅಂತ ನಿಮ್ಮ ಹೋರಾಟ ಅತ್ಯಮೂಲ್ಯವಾಗಿರ್ತದೆ. ಯಾಕೆಂದ್ರೆ ಹಿಂದೆ ಹೆಂಗೆ ಒಂದ್ಸಲ ಕಾಲ್ ಮಾಡಿದ್ರೆ ಎಲ್ಲ ಬಂದ್ಬಿಡ್ತಿದ್ದು. ಇವತ್ತು ಎಲ್ಲ ನಾಲೆಡ್ಜ್ ಇದ್ದೀರಾ, ಆ ನಾಲೆಡ್ಜ್ ಉಪಯೋಗ ಪಡ್ಕೊಂಡು ಬರಬೇಕು. ಮುಂದಿನ ದಿನಗಳಲ್ಲಿ ಬಹಳ ಕಷ್ಟಕ್ಕೆ ಸಿಗಾಕತ್ತೀವಿ. ದಯವಿಟ್ಟು ಇಂಥ ಒಂದು ಸಂಸ್ಥೆ ನಮ್ಗೆ ಸಿಕ್ಕಿರೋದು ಅದೃಷ್ಟ ಅಂತ ಹೇಳ್ಬೇಕು.
ಹೋರಾಟ, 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 ಹೋರಾಟ.
ಗೆಲ್ಲೋ ತನಕ ಹೋರಾಟ.
ಇವತ್ತೇನು ಹಿರಿಯರು ನಿಂತಿದ್ದಾರೆ, ಇವತ್ತು ಅವರ ಹೋರಾಟದ ಪರವಾಗಿ ಇವತ್ತುವರೆಗೂ KPTCL ಉಳ್ಕೊ ಬಂದಿರೋದು. ಅಂದ್ರೆ ಖಾಸಗೀಕರಣ ಅಂದ್ರೆ ಇವತ್ತೊಂದಲ್ಲ, ಇನ್ನು ಕಳೆದ ನಿನ್ನೆ ಮೊನ್ನೆದಲ್ಲ, ಕಳೆದ 5-6 ವರ್ಷಗಳ ಹಿಂದಿನ ತೂಗುಗತಿಯಾಗಿ ನಮ್ಮ ಖಾಸಗೀಕರಣ ಹೋರಾಟ ಕೊಡ್ತಾನೆ ಬಂದಿದ್ದೀವಿ. ಈ ನಮ್ಮ ಮುರಳಿಯಣ್ಣ ಹೇಳ್ದಂಗೆ ಏಷ್ಯಾ ಖಂಡದಲ್ಲಿ ಎರಡನೇ ಅತಿ ದೊಡ್ಡ ಸಂಘ ಆದೇಶದಿಂದ ನಾವು ಇವತ್ತು ಈ ಒಂದು ಹೋರಾಟ ಕೊಟ್ಕೊಂಡು ಈ ಸಂಘವನ್ನು ಉಳಿಸ್ತಾ ಬೆಳೆಸ್ತಾ ಬಂದಿದ್ದೀವಿ. ಈ ಉಳಿಸ್ತಾ ಬೆಳೆಸ್ತಾ ಬರೋದಕ್ಕೆ ನಮ್ಮ ಒಗ್ಗಟ್ಟೆ ಕಾರಣ. ಈ ಬರ್ತಾ ಬರ್ತಾ ಈ ಒಗ್ಗಟ್ಟು ಅಂತ ನಮ್ಮ ಕುಂಠಿತ ಆಗ್ತಾ ಇದೆ. ದಯಮಾಡಿ ಈ ಕುಂಠಿತ ಆಗೋದನ್ನ ಕಡಿಮೆಗೊಳಿಸಿ ಈ ನಮ್ಮ ಒಗ್ಗಟ್ಟನ್ನ ಚಿರಾಯುಗಳನ್ನ ಮಾಡೋಣ. ಹಾಗೆ ಖಾಸಗೀಕರಣ ವಿರುದ್ಧ ನಾವೇನು ಇವತ್ತು ದನಿ ಎತ್ತಿದೀವಿ, ಇವತ್ತು ಬರೀ ಇದು ಒಂದೇ ದಿನಕ್ಕೆ ಮೀಸಲಾಗಿರ್ತಾನೆ, ಇದು ಹತ್ತಾರು ದಿನಗಳ ಕಾಲ ಈ ಖಾಸಗೀಕರಣ ಕೊನೆಗೊಳ್ಳೋವರೆಗೂ ಸಹ ನಮ್ಮ ಹೋರಾಟ ಹೀಗೆ ಇರಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಇಂಡಿಯಾ ಮಟ್ಟದಲ್ಲಿ ಅತಿ ಹೆಚ್ಚು ಸಂಬಳ ಸಾರಿಗೆ ಬೋನಸ್ಗಳನ್ನು ತಗೊಳ್ತಾ ಇತ್ತು. ಇವತ್ತು ಅವ್ರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ ಎಲ್ಲಾ ನೆಟ್ವರ್ಕ್ಗಳು ಖಾಸಗಿಗೆ ಹೋಗಿದೆ. HMT factory ಅವೆಲ್ಲ ಮುಳುಗೇ ಹೋಯ್ತು. ಆ ನಿಟ್ಟಿನಲ್ಲಿ ವಿದ್ಯುತ್ ಖಾಸಗೀಕರಣ ದಯಮಾಡಿ ತೀವ್ರವಾಗಿ ನಾವು ಯೋಚನೆ ಮಾಡಬೇಕು. ನಮ್ಮ ಕುಟುಂಬ ಎಲ್ಲರೂ ಇದರಲ್ಲೇ ಡಿಪೆಂಡ್ ಆಗಿರ್ತಕ್ಕಂಥ ಒಂದು ಸಂಸ್ಥೆ. ನಾವೆಲ್ಲರೂ ಸಹ ಉದಾಸೀನತೆ ಮನೋಭಾವನೆಯಿಂದ ಏನಾದರೂ ನಾವು ಮಾಡಿದ್ರೆ ಈ ಮಹನೀಯರು ಏನು ಉಳಿಸ್ಕೊಟ್ಟಿದಾರಲ್ಲ ಆ ಒಂದು ಸಂಘ ಇವತ್ತು ಬಲಿಷ್ಠವಾಗಿರ್ಲಿಕ್ಕೆ ಕಾರಣ ಇವರೆಲ್ಲ ಬಲಿದಾನದಿಂದ ಶ್ರೇಷ್ಠವಾದ ಒಂದು ಅವತ್ತು ಟ್ರೈಪಾರ್ಟ್ ಅಗ್ರಿಮೆಂಟ್ ಮಾಡಿಕೊಟ್ರು. ಆ ಒಂದು ಟ್ರೈಪಾರ್ಟ್ ಅಗ್ರಿಮೆಂಟ್ ಇಲ್ಲ ಅಂದ್ರೆ ಇವತ್ತು ನಾವು ಏನೇನು ಆ ಸಂಘದಲ್ಲಿ ಸವಲತ್ತುಗಳು ತಗೊಳ್ತಾ ಇದೀವಲ್ಲೇ ಅದು ಯಾವುದು ನಮ್ಗೆ ಸಿಗ್ತಾ ಇರ್ಲಿಲ್ಲ. ಹಾಗಾಗಿ ನಾವು ನಿಜವಾಗ್ಲೂ ಬರೀ ನಮ್ಮನ್ನು ವೈಯಕ್ತಿಕ ಹಿತಾಸಕ್ತಿ ಬಿಟ್ಟಾಕ್ಬೇಕು. ಇದು ಕೇಂದ್ರ ಸಮಿತಿ ಕರೆ ಕೊಟ್ಟಿದೆ. ಹಾಗೆ ಆಲ್ ಇಂಡಿಯಾ ಫೆಡರೇಷನ್ ಅಲ್ಲಿ ಇವತ್ತೆಲ್ಲ ದೇಶಾದ್ಯಂತ ನಡೀತಾ ಇರ್ತಕ್ಕಂಥ ಒಂದು ಹೋರಾಟ. ಹಾಗಾಗಿ ದಯಮಾಡಿ ಇನ್ನು ಮುಂದಾದ್ರೂ ತೀರಾ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲರೂ ಸಹ ವೈಯಕ್ತಿಕವಾಗಿ ಜವಾಬ್ದಾರಿ ತಗೊಳಲ್ಲ. ನಾವೇನು ಹೋರಾಟ ಅಂದ್ರೆ ಏನ್ ಮನೆಯೆಲ್ಲ ಬಿಟ್ಟು ಹೋರಲ್ಲ, ಸಾಂಕೇತಿಕವಾಗಿ ಮುಷ್ಕರ ಕೊಟ್ಟಿದ್ದಾರೆ. ಬೆಂಬಲ ಯಾವ ರೀತಿ ಇದೆ ಅನ್ನೋದನ್ನ ಹೈಲೈಟ್ಸ್ ಆಗಬೇಕು. ಇದು ಕೇಂದ್ರ ಸರ್ಕಾರಕ್ಕೆ ಇದರ ವಿಚಾರಗಳನ್ನ ಹೋಗ್ತಾ ಇರುತ್ತೆ, ವರದಿಗಳು ಹೋಗ್ತಾ ಇರುತ್ತೆ. ಇಲ್ಲ ಸ್ಟ್ರಾಂಗ್ ಆಗಿ ಆಪೋಸಿಷನ್ ಇದೆ ಅನ್ನೋದು ಬರುತ್ತೆ, ಮನವರಿಕೆ ಆಗುತ್ತೆ. ಅದೇ ಇನ್ನೊಮ್ಮೆ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಎಲ್ಲರೂ ಸಹ ವೈಯಕ್ತಿಕವಾಗಿ ಯಾರ್ಯಾರಿದ್ರು ಅದನ್ನ ಬಿಟ್ಟಾಕಿ ಸಂಘ ಏನ್ ಕರೆ ಕೊಟ್ಟಿದೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ತಲೆಬಾಗಿ ಹೋರಾಟ ಮಾಡ್ಲಿಕ್ಕೆ ಎಲ್ಲರೂ ಸಹ ಈ ಮಹನೀಯರ ಒಂದು ಆಶೀರ್ವಾದದಲ್ಲಿ ನಾವು ಮುಂದುವರಿಯೋಣ ಅಂತ ಹೇಳ್ಕೊಳ್ತಾ.
ಆ ಸಂಘ ವಿರುದ್ಧ ಹೋರಾಡಕ್ಕೆ ನಮ್ಮ ಶೇಷಣ್ಣ, ನಾವು PK Ramaswamy ಸಸ್ಪರ್ಧದಲ್ಲಿ ಪಟ್ಟಣ ಹೋಗಿ ಒದೆ ತಿಂದು ಬಂದಿದ್ದೀವಿ. ಅವನ ವಿರುದ್ಧ ಹೋರಾಟ ಮಾಡಿ ಅವ್ನ ಮೈಸೂರಿಂದ ಓಡಿಸಿ ಬಂದಿದ್ದೀವಿ. ಸಂಘ ಕಟ್ಕೊಡ್ದ ಒಂದೇ ಸಂಘ ಇರೋದು ಅಂತಿದೆ. ಅಂತಹ ಕಾಲದಲ್ಲಿ ನಾವು ಅಂತ ಹೋರಾಟ ಕೊಟ್ಟು ಆಲ್ ಇಂಡಿಯಾ ಫೆಡರೇಷನ್ ನಲ್ಲಿ ಮೈಸೂರು ಡೆಲ್ಲಿಗೆ ಹೋಗಿ ಸ್ಟ್ರೈಕಲ್ಲಿ ಪಾಲ್ಗೊಂಡಿದ್ದೀನಿ ನಾನು. ಡಿವಿಷನ್ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿದ್ರು, ಪಾಂಡವಪುರ ಡಿವಿಷನ್ ನನ್ನ ಆಯ್ಕೆ ಮಾಡಿದ್ರು. ಮಂಡಿ ಡೆಲ್ಲಿಗೆ ಹೋಗಿ 3 ದಿನ ಆಲ್ ಇಂಡಿಯಾ ಫೆಡರೇಷನ್ ಸ್ಟ್ರೈಕ್ ಮಾಡಿ ಬಂದು ಸಂಘ ಉಳಿಸಿದೀವಿ. ಇವತ್ತು ಆ ದಿನ ಬಂದರೂ ಬರ್ಬೋದು, ನೀವೆಲ್ಲ ರೆಡಿ ಇರಬೇಕು. ಏನೇ ಸೆಂಟ್ರಲ್ ಕಮಿಟಿ ಆದೇಶ ಕೊಡ್ತಾ ಅದು ಭದ್ರಾಗಿದ್ರು ಮಾತ್ರ ಈ ಸಂಘ ಉಳಿಯುತ್ತೆ. ಎದುರ್ಕೊಂಡು ಅವತ್ತು ಶೇಷಣ್ಣರಿಗೆ ಒದೆ ಬಿತ್ತು ಮೈಸೂರು ಅರಮನೆ ಮುಂಭಾಗದಲ್ಲಿ, ನಾವು ಎದುರ್ಕೊಳ್ಳಿಲ್ಲ, ಎದೆ ಕೊಟ್ಟು ಬಂದು ಆ ಇದು ಜಾರ್ಜ್ ಫರ್ನಾಂಡಿಸ್ ಓಡೋದ, ಅದಕ್ಕೋಸ್ಕರ ಸಂಘ ಉಳ್ಕಂತು. ಅವತ್ತು ನಾವೆಲ್ಲ ಎದುರು ಬಿದ್ದಿದ್ರೆ ಸಂಘ ಇಬ್ಬಾಗ ಆಗೋದು. ಏಕೈಕ ಸಂಘ ಇದ್ದದ್ದು ನಮ್ದು. ಅದು ಕಾಪಾಡ್ಕೊಂಡು ಹೋಗ್ಬೇಕು, ನಿಮ್ಮೆಲ್ಲರ ಕರ್ತವ್ಯ. ನಮ್ದು ಮುಗಿದು ನಾವು ಹೋರಾಟ ಕೊಟ್ಟಿದ್ವಿ, ನೀವು ಗೊತ್ತಾಗದು ಮಾರ್ಗದರ್ಶನ ಕೊಡ್ತೀವಿ, ನೀವು ಹೋರಾಟ ಕೊಡಿ. ಇಷ್ಟು ಸಾಲದು. ನಿಮ್ಮ ಕೂಗು ವಿಧಾನಸೌಧಕ್ಕೆ ಮುಟ್ಬೇಕು, ಕಾವೇರಿ ಭವನಿ ಮುಟ್ಬೇಕು.
ಸ್ಟ್ರೈಕಲ್ಲಿದೆ.
ಇದೆಲ್ಲ ಕೂಗು ನಮ್ ಕಾಲದ ಕೂಗರು. KPTCL Employees Union ಜಿಂದಾಬಾದ್! KPTCL Employees Union ಜಿಂದಾಬಾದ್! Employees Union ಜಿಂದಾಬಾದ್! ಬರಲಿ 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 ಒಗ್ಗಟ್ಟು.